ಶಿವಮೊಗ್ಗದಲ್ಲಿ ಕಾಂಗ್ರೆಸ್ ಮಹಿಳಾ ಘಟಕದ ಹೊಸ ಅಧ್ಯಕ್ಷೆ ಶ್ವೇತಾ ಬಂಡಿ ಅಧಿಕಾರ ಸ್ವೀಕರಿಸಿದರು. ಶಿವಮೊಗ್ಗ ಜಿಲ್ಲೆಯ ಕೋರ್ಟ್ ಮುಂಭಾಗದ ಬಂಜಾರ ಭವನದಲ್ಲಿ ಇವತ್ತು ನಡೆದ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಮಹಿಳಾ ಘಟಕಕ್ಕೆ ಹೊಸ ಅಧ್ಯಕ್ಷೆಯಾಗಿ ಶ್ರೀಮತಿ ಶ್ವೇತಾ ಬಂಡಿ ಅಧಿಕಾರ ಸ್ವೀಕರಿಸಿದರು. ಕಾರ್ಯಕ್ರಮವು ಭವ್ಯವಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಹಲವಾರು ಪ್ರಮುಖ ನಾಯಕರು ಹಾಜರಿದ್ದು ಶ್ವೇತಾ ಬಂಡಿಯ ಹೊಸ ಜವಾಬ್ದಾರಿಯನ್ನ ಸ್ವಾಗತಿಸಿದರು. ಮಾನ್ಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರು ಹಾಗೂ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಸ್ ಮಧು ಬಂಗಾರಪ್ಪ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯದರ್ಶಿ ಗೀತಾ ಶಿವರಾಜ್ಕುಮಾರ್, ಸೌಮ್ಯ ರೆಡ್ಡಿ, ಆಯನೂರು ಮಂಜುನಾಥ್ ಹಾಗೂ ಶಾಸಕ ಗೋಪಾಲಕೃಷ್ಣ ಸೇರಿ ಅನೇಕರು ಈ ವೇಳೆ ಭಾಗವಹಿಸಿದ್ರು. ಜಿಲ್ಲೆಯಾದ್ಯಂತ ಆಗಮಿಸಿದ ಕಾಂಗ್ರೆಸ್ ಮಹಿಳಾ ಕಾರ್ಯಕರ್ತೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮಕ್ಕೆ ವಿಶೇಷತೆ ತುಂಬಿದ್ರು. ಅಧ್ಯಕ್ಷೆಯಾಗಿ ಅಧಿಕಾರ ಸ್ವೀಕರಿಸಿದ ಬಳಿಕ ಶ್ವೇತಾ ಬಂಡಿ ಮಾಧ್ಯಮದೊಂದಿಗೆ ಮಾತನಾಡಿ, ಮಹಿಳೆಯ ಶಕ್ತಿಯನ್ನ ಬಲಪಡಿಸುವುದು ನನ್ನ ಮೊದಲ ಆದ್ಯತೆ. ಕಾಂಗ್ರೆಸ್ ಪಕ್ಷದ ಬಲವರ್ಧನೆಗೆ ಸಮರ್ಪಿತವಾಗಿ ಕೆಲಸ ಮಾಡ್ತೇನೆ. ಮಹಿಳೆಯರ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯಲು ಎಲ್ಲಾ ರೀತಿಯ ಶ್ರಮ ನೀಡ್ತೇನೆ ಅಂತ ತಿಳಿಸಿದ್ರು. ಶಿವಮೊಗ್ಗದ ರಾಜಕೀಯ ವಲಯದಲ್ಲಿ ಶ್ವೇತಾ ಬಂಡಿಯ ನೇತೃತ್ವದಿಂದ ಮಹಿಳಾ ಘಟಕಕ್ಕೆ ಹೊಸ ಚೈತನ್ಯ ಸಿಕ್ಕಂತಾಗಿದೆ. ವರದಿ ಪ್ರತಿಭಾ, news eighty one Kannada.
ಇಬ್ಬರೂ ಕೂಡ ಈ ರಾಜಕೀಯ ಕ್ಷೇತ್ರದಲ್ಲಿ ಎಷ್ಟೇ ನಾನಿವತ್ತು ನಿರ್ಧಾರಗಳನ್ನು ತಗೊಂಡಿದ್ದೀನಿ ಅಂತ ಹೇಳಿದ್ರೆ ನನ್ನ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥದ್ದು ಈ ಎರಡು ವ್ಯಕ್ತಿಗಳು. ಬಂಡಿ ಮತ್ತೆ ಕಂಬತ್ ಮನೆ ಅಂತಕ್ಕಂಥದ್ದು ಎರಡು ಕಾಂಗ್ರೆಸ್ಸಿನ ಕುಟುಂಬಗಳು ಅಂತ ಹಿಂದಿಂದನೂ ಕೂಡ ಬ್ರ್ಯಾಂಡ್ ಆಗಿ ಬಂದ್ಬಿಟ್ಟಿದೆ. ಬಹುಶಃ ಇವೆರಡರ ಶಕ್ತಿ ನನಗೆ ಇವತ್ತು ಶಕ್ತಿಯಾಗಿ ನಿಂತಿದೆ. ನನ್ನ ಅತ್ತೆ, ನನ್ನ ಮಾವಂದ್ರ ಸುದ್ದಿ ನಾನಿಲ್ಲಿ ಮಾತಾಡ್ಲೇಬೇಕಾಗತ್ತೆ. ಯಾಕೆಂದ್ರೆ ಎಸ್ ಕೆ ಮೂರ್ತಿರಾವ್ ಅವರು ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿರ್ತಕ್ಕಂಥವ್ರು, ಕಾಗೋಡು ತಿಮ್ಮಪ್ಪಾಜಿಯವರ ಬಹಳ ನಿಕಟವರ್ತಿಗಳು, ಬಹಳ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥವ್ರು. ಅವರಿಗೂ ಕೂಡ ಒಂದು ರಾಜಕೀಯದಲ್ಲಿ ಅತೀವ ಒಂದು ಆ, ಆಸಕ್ತಿ ಇದ್ದಿರ್ತಕ್ಕಂಥದ್ದು. ಬಹುಶಃ ಅವರನ್ನ ಈ ಒಂದು ವೇದಿಕೆಯಲ್ಲಿ ನಾನು ನೆನೆಸ್ಕೊಳ್ತಾ, ಎಲ್ಲರ ಒಂದು ಆಶೀರ್ವಾದವನ್ನ ಬೇಡ್ತಾ, ನಂತರ ಸಮಾಜ, ಬಹುಶಃ ನಾನು ಜಿಲ್ಲಾ ಪಂಚಾಯತಿ ಸದಸ್ಯೆಯಾಗಿ ಆಯ್ಕೆಗೊಂಡಾಗ ನನ್ನ ಊರು, ನನ್ನ ಕ್ಷೇತ್ರ.